ಹಾಂ, ಹೇಳ್ರಪ್ಪ ಈಗ. ಏನೋ ಇದು ಯೋಗಿ? ಸಾವಯವ ಗೊಬ್ಬರ ಮಾಡ್ತಾ ಇರೋದು ಇದು ಅಲ್ವಾ? ಏನು ಮಾಡಿದ್ದಾರೆ ಇಲ್ಲಿ? ಸೊಪ್ಪು ಹಾಕಿದ್ದಾರೆ ಅಲ್ವಾ? ವಿವಿಧ ಗಿಡ ಮರಗಳದೆಲ್ಲನೂ ವೇಸ್ಟ್ ಎಲ್ಲ ತಂದು ಇಲ್ಲಿ ಹಾಕಿದ್ದಾರೆ ಅಲ್ವಾ? ಇಲ್ಲೇನಿದು? ಇದೇನಿದು? ಸಗಣಿ ಹಸ್ಕುಳ್ದು ಅಲ್ವಾ? ಈ ಹಸ್ಕುಳ್ ಸಗಣಿ ಇದ್ರೆಲ್ಲ ಮೇಲೆ ಹಾಕ್ಬಿಟ್ಟು ಚೆನ್ನಾಗಿ ಇದನ್ನ ಏನು ಮಾಡ್ತಾರೆ ಹೇಳಿ? ಕೊಳಸ್ತಾರೆ. ಇದೆಲ್ಲ ಕೊಳ್ತೆಲ್ಲ ಚೆನ್ನಾಗಾದ್ಮೇಲೆ ಎರೆಹುಳ, ಕರೆಕ್ಟು. ಹಾಂ, ಎರೆಹುಳ ತಂದು ಬಿಡ್ತಾರೆ ಇದಕ್ಕೆ, ಆಯಿತಾ? ಸ್ವಲ್ಪ ತಂದು ಬಿಡ್ತವೆ. ಆಮೇಲೆ ಅವೇ ವಂಶಾಭಿವೃದ್ಧಿಯನ್ನು ಮಾಡ್ಕೊಂಡು ಜಾಸ್ತಿ ಆಗ್ತವೆ. ಅಲ್ಲಿ ಎರೆಹುಳ ಗೊತ್ತಾ ನಿಮಗೆ? ರೈತನ ಮಿತ್ರ ಅಂತ ಕರಿತೀವಿ ನಾವು ಎರೆಹುಳನ ಅಲ್ವಾ? ರೈತನ ಮಿತ್ರ ಅಂತೇಳಿ ಕರಿತೀವಿ. ನೋಡಿ, ಇವ್ರು ಏನು ಮಾಡಿದ್ದಾರೆ, ಇದನ್ನು ದೊಡ್ಡದ ಒಂದು ಟ್ಯಾಂಕ್ ಟೈಪ್ ಮಾಡ್ಕೊಬಿಟ್ಟಾರೆ, ತೊಟ್ಟಿ ಟೈಪ್ ಅಲ್ವಾ? ಇವರು ತುಂಬ ಅವ್ರ ಮನೆಯಲ್ಲಿ ಒಂದು 15ರಿಂದ 20 ಹಸುಗಳಿದ್ದಾವೆ. ಆ ಸಗಣಿ ಎಲ್ಲ ತಂದು ಇದಕ್ಕೆ ಹಾಕ್ತಾರೆ. ಮತ್ತು ಅವ್ರದ್ದೆಲ್ಲ ತೋಟ ಎಲ್ಲ ಇದೆ ನೋಡ್ರಿ ಇಲ್ಲಿ. ಈ ತೋಟಕ್ಕೆಲ್ಲನೂ ಈ ಗೊಬ್ಬರವನ್ನು ಬಳಸ್ತಾರೆ. ಅವಾಗ ಏನಾಗ್ತದೆ, ಆ ಗಿಡಗಳು ಮತ್ತು ತೋಟ ಅಥವಾ ಅಡಿಕೆ ಗಿಡ ಆಗ್ಬೋದು, ತೆಂಗಿನ ಮರ ಆಗ್ಬೋದು, ಫಲವತ್ತವಾಗಿ ಚೆನ್ನಾಗಿ ಬೆಳೀತವೆ. ಆಮೇಲೆ ಬೆಳೆಯನ್ನು ಚೆನ್ನಾಗಿ ಕೊಡ್ತವೆ, ಇಳುವರಿ ಚೆನ್ನಾಗಿ ಆಗುತ್ತೆ ಅಲ್ವಾ? ಈ ರೀತಿಯಾಗಿ ಸಾವಯವ ಗೊಬ್ಬರ ಮಾಡೋ ಒಂದು ವಿಧಾನ ಇದು. ಅರ್ಥ ಆಯ್ತಾ? ನೋಡ್ಕೊಂಡ್ರಾ? ಓಕೆ.